ಇವ ನೋಡ್ರಪ್ಪ, ಬೆಳಿಗ್ಗೆ ಜಲ್ದಿನೇ ಎದ್ದು ಇವತ್ತು ಗುರುವಾರ ಎಲ್ಲ ಕಸ ಪಸ ಹೊಡೆದು ನೆಲ ಒರೆಸ್ಕೊಂಡು ಇವ್ರಿಗೆಲ್ಲ ನೀರು ಕಾಸು ಕೊಟ್ಟೆ ರೀ. ಎಲ್ಲ ಜಳಕ ಮಾಡಿದ್ರೆ. ನಶಾ, ರಾತ್ರಿ ನಿದ್ದೆ ಬಂತ? ಚಲೋ ಬಂತ? ಹ್ಞೂ. ಇದು ನೋಡ್ರಿ, ನಾಷ್ಟಾಗ ಅವಲಕ್ಕಿ ಮಾಡೇನಿ ರೀ. ಈಗ ಎಲ್ಲರೂ ಅವಲಕ್ಕಿ ತಿನ್ನಕತ್ತಾರ. ಸೋನಾ, ರಾತ್ರಿ ನಿದ್ದೆ ಬಂತ? ಚಲೋ ಬಂತಿಲ್ಲ? ಹ್ಞೂ, ತಿನ್ನ, ಅವಲಕ್ಕಿ ತಿನ್ನು. ಹ್ಞೂ ರೀ, ಹೆಂಗಾಗ್ಯಾವ ಅವಲಕ್ಕಿ?
ಮಸ್ತ್.
ಮಸ್ತ್ ಆಗ್ಯಾವ ರೀ. ಇದ್ರಾಗ ಯಾರೋ ಒಬ್ರು ಕಾಣೆ ಆಗ್ಯಾರ. ಸೀಮಾ ಎಲ್ಲ ಹೋದ್ಲ?
ಆಕೆ ನಾವು ಈಗ ಕೈ ಸಟ್ರಿ.
ಹಾಂ, ಮೆಲ್ಲಗ್ ತಿನ್ನ, ಮೆಲ್ಲಗ್ ತಿನ್ನಮ್ಮ. ಈಗ ನೋಡ್ರಪ್ಪ, ನಾವು ಬೈರ್ಕೊಪ್ಪ ದರ್ಗಾಕ್ಕೆ ಹೊಂಟೀವಿ. ಫಸ್ಟಿಗೆ ಎಲ್ಲರೂ ಜಳಕ ಮಾಡಿ ಮತ್ತು ನಾಷ್ಟ ಮಾಡಿ ಬೈರ್ಕೊಪ್ಪ ದರ್ಗಾಕ್ಕೆ ಹೋಗಿ, ಆಮೇಲೆ ಬಿ ಫಾತಿಮ ದರ್ಗಾಕ್ಕೆ, ಲುಸ್ಮೇಶ್ವರ ದರ್ಗಾಕ್ಕೆ ಹೋಗಿ, ಮತ್ತು ಇವತ್ತು ಮಾರ್ಕೆಟಿಗೆ ಹೋಗ್ಬೇಕ್ರಿಪ್ಪ. ಯಾಕಂದ್ರೆ ನಾಳೆ ನಾವು ಮತ್ತೆ ಊರಿಗೆ ಹೊಂಟೀವಿ ರೀ. ಯಾವ ಊರಿಗೆ ಹೊಂಟೀವಿ ಅನ್ನೋದು ಸಸ್ಪೆನ್ಸ್ ಐತ್ರಿ ಫ್ರೆಂಡ್ಸ್. ಅಂದ್ರೆ ಎಲ್ಲರೂ ಹೊಂಟಿಲ್ಲ ರೀ, ನಮ್ಮ ಮನೆಯವರು, ನಾನು ಮತ್ತು ತಮ್ಮನ್ನ ಅದು ಹೊಂಟೀವಿ ರೀ. ಇವರೆಲ್ಲ ಇಲ್ಲೇ ಮನ್ಯಾಗ ಇರ್ತಾರೆ, ಬರೋದಿಲ್ಲ. ಹ್ಞೂ, ಬರಲಿಲ್ಲ ಬರಲಿಲ್ಲ ನಡೆ. ಅದಕ್ಕೆ ಅಲ್ಲಿ ಒಬ್ಬರು ಇದು ಐತ್ರಿ, ಹಂಗಾಗಿ ಅವ್ರಿಗೆ ಸ್ವಲ್ಪ ಗಿಫ್ಟ್ ತೊಗೊಂಡು ಹೋಗ್ಬೇಕಂತೇಳಿ ಏನಾದ್ರು ಗಿಫ್ಟ್ ತೊಗೊಂಬರಕ್ಕೆ ಮಾರ್ಕೆಟಿಗೆ ಒಂದು ಹೋಗ್ಬೇಕು ರೀ. ಇವತ್ತು ಗುರುವಾರ ಸಂತೆ ಒಂದು, ಇವತ್ತು ಭಾಳ ಅದಾರ ಕೆಲಸ.
ಈಗ ನೋಡ್ರಿ, ದರ್ಗಾಕ್ಕೆ ನಾವು ಎಷ್ಟು ಮಂದಿ ಹೊಂಟೇವು ಅಂತ ಹೇಳಿದ್ರೆ, ಫಸ್ಟ್ ಸುಮನ್, ಆಮ್ಯಾಗ ಸೀಮಾ, ಆಮ್ಯಾಗ ಸೋನು, ತಮನ್ನ. ಅಲ್ಲಿ ಹಿಂದಿಬ್ರು ಬರತ್ತಾರ ರೀ, ಜಿಡ್ಡು ಬರತ್ತಾರ ಅವ್ರು. ಜಿಡ್ಡು, ಆಮ್ಯಾಗ ಜಿಡ್ಡು ಅಂದ್ರೆ ಜಿಡ್ಡು, ಭಾಳ ಬೇಜಾರ್ಲೆ ಬರತ್ತಾರ ಅವ್ರು. ಯಾರ್ಯಾರಿಪ್ಪ ಅಂತಂದ್ರೆ ನಮ್ಮ ಸಾನಿಯಾ, ಆಮ್ಯಾಗ ನಶು. ಹಾಂ, ಬರ್ರಿ ಬರ್ರಿ, ಮಾತಾಡ್ಕೊಂತ ಬರ್ರಿ. ಏನೋ ಸುಮನ?
ಮತ್ತು ಅವಲಕ್ಕಿ ತಿಂದು ಬರಕತ್ತಾರ ಹಂಗೆ ಬರಕತ್ತಾರ.
ಅವಲಕ್ಕಿ ತಿಂದು ಬರತ್ತಾರೆ. ಹ್ಞೂ, ಈಗ ನಾವು ಎಲ್ಲಿ ಬಂದೇವ್ರಿಪ್ಪ ಅಂತ ಹೇಳಿದ್ರೆ, ಇದು ಆ್ಯಕ್ಚುಲಿ ಇದು ಶಾರ್ಟ್ಕಟ್ ರೀ ಇದು. ಇದಕ್ಕೆ ಮೇನ್ ರೋಡ್ ಎಲ್ಲ ಐತ್ರಪ್ಪ ಅಂತ ಹೇಳಿದ್ರೆ, ಮೇನ್ ರೋಡ್ ಆ ಕಡೆ ಐತಿ, ಬೈರುಕೊಪ್ಪನಾಗ ಹಾಸಿ ಬರ್ತೀವಿ ನಾವು. ಬಟ್ ಇವತ್ತು ನಾವು ಹಂಗೆ ಹಾಸಿ ಬರತ್ತಿಲ್ಲ. ನಾವು ಹೆಂಗೆ ಹಾಸಿ ಹೊಂಟೇವು ಅಂತ ಹೇಳಿದ್ರೆ, APMC ಕಡೆ ಹಾಸಿ ಹೊಂಟೇವು ನಾವು. APMC ಕಡೆ ಅಲ್ಲ, APMC ಒಳಗೆ, APMC ಒಳಗೆ ಹಾಸಿ ಹೊಂಟೇವಿ. ಬರ್ರಿ ಸೋನು. ಆಮ್ಯಾಗ ಈ APMC ಅನ್ನೋದು ಸುಮ್ಮನೆ ಇದು ಎಷ್ಟು ದೊಡ್ಡದೈತೆ ಅಂತ ಹೇಳಿದ್ರೆ, ಸಿಕ್ಕಾಪಟ್ಟಿ ದೊಡ್ಡದೈತಿ, ಸಿಕ್ಕಾಪಟ್ಟಿ ದೊಡ್ಡದೈತಿ ಇಲ್ಲಿ.
ಹ್ಞೂ, ಸೈಡ್ ಹಾಕೋನು ಇಲ್ಲೇನು.
ಇಲ್ಲಿ ಹೆಂಗೆ ಸುಮ್ಮನೆ ಇದೆ, ಇಲ್ಲಿ ಫ್ರೂಟಿಂದೊಂದು ಸೆಕ್ಷನ್ ಬ್ಯಾರೆ, ಕಿರಾಣಿದ ಸೆಕ್ಷನ್ ಬ್ಯಾರೆ, ಆಮ್ಯಾಗ ಡೈಲಿ ತರಕಾರಿ ಅಂತೂ ಇಲ್ಲಿ ಅದು ಪ್ರತಿದಿನ ಇರ್ತೈತಿ ಬಿಡ, ಪ್ರತಿದಿನ ಇರ್ತೈತಿ.
ಅದರ್ದ ಬೇರೆ.
ಆಮ್ಯಾಗ ಇಲ್ಲಿ ಹೋಲ್ಸೇಲ್ನಂಗೆ ಒಯ್ದು ಎಲ್ಲ ಮಾರ್ಕೆಟ್ ಒಳಗೆ ಮಾರ್ತಾರೆ ಜನ.
ಹೌದ್ರಿ. ಹೋಲ್ಸೇಲ್ ಎಲ್ಲ ಸಿಗ್ತದೆ, ಕಿರಾಣಿನ ಹೋಲ್ಸೇಲ್ ಸಿಗ್ತೈತಿ.
ಕಿರಾಣಿ ಹೋಲ್ಸೇಲ್ ಸಿಗ್ತೈತಿ, ತರಕಾರಿ ಸಿಗ್ತೈತಿ, ಕಲ್ಲಂಗಡಿ, ಸೇಬು, ದ್ರಾಕ್ಷಿ, ಪ್ರತಿ ಒಂದು ಫ್ರೂಟ್, ಪ್ರತಿ ಒಂದು ಕಿರಾಣಿ ಐಟಮ್, ಪ್ರತಿ ಒಂದು ವಸ್ತುನು ಸಿಗ್ತೈತಿ ಇಲ್ಲಿ.
ಹೋಲ್ಸೇಲ್ ಸಿಗ್ತೈತಿ. ಎಲ್ಲ ಹೋಲ್ಸೇಲ್. ಪಾವು ಕಿಲೋ, ಅರ್ಧ ಕಿಲೋ ಕೊಡಂಗಿಲ್ಲ. ತಗೊಂಡ್ರೆ 5 ಕೆಜಿ, 2.5 ಕೆಜಿ ಹಿಂಗೆ ತಗೋಬೇಕು ಏನಾದ್ರು.
ಹೋಲ್ಸೇಲ್ ಅಂದ್ರೆ ಮತ್ತೆ ಹಂಗಾರೆ ಇದಿಲ್ಲ, ಕುಲ್ಲಾನು ಕೊಡ್ತಾರೆ. ಕೆಲವೊಂದು ಅಂಗಡಿಯಾಗ ಕುಲ್ಲಾನು ಕೊಡ್ತಾರೆ, ಕೊಡಂಗಿಲ್ಲ ಅಂತಲ್ಲ. ಮನೆಗೆ ಎಷ್ಟು ಬೇಕಲ್ಲ ಅಷ್ಟು ಕೊಡ್ತಾರೆ. ಬಟ್ ಇಲ್ಲಿ ಜನ ಹೆಚ್ಚಿಗೆ ಎದಕ್ಕೆ ಬರ್ತಾರಪ್ಪ ಅಂತ ಹೇಳಿದ್ರೆ, ಹೋಲ್ಸೇಲ್ ಮಾರ್ತಾರೆ.
ತಗೊಂಡ್ ಹೋಗಿ
ಹಿಂಗಾಗಿ ಇಲ್ಲಿ ಭಾಳ ಮಂದಿ ಬರ್ತಾರೆ. ಆಮ್ಯಾಗ ಮಾರ್ನಿಂಗ್ ಅಂತೂ ನೋಡಿ, ಇಲ್ಲಿ 4 ಗಂಟೆ ಆತಪ್ಪ ಅಂತೇಳಿ 4ಲಿಂತ ಹಿಡಿದ್ರೆ 10 ಗಂಟೆ ಮಟ್ಟ ಇಲ್ಲ 9:45 ಮಟ್ಟ ಆಯ್ತಲ್ಲ, ಇಲ್ಲಿ Full ಅಂದ್ರೆ ಫುಲ್ ಗದ್ದಿರ್ತೈತಿ.
APMC.
ಈಗ ನಾವು ಅರ್ಧ ರಸ್ತೆಗೂ ಬಂದಿಲ್ಲ ಇನ್ನೂ. ಆಮ್ಯಾಗ ಇನ್ನೂ ಇಲ್ಲಿ ಕೆಲಸ ನಡೆದೈತಿ ಈಗ.
ನಡ್ದೈತ್ರಿ.
ಹ್ಞೂ, ಕೆಲಸ ಎಲ್ಲಿ?
ಇಲ್ಲೇನು ಸೈಟ್ ಹಾಕೋನ್ರಿ ಇಲ್ಲಿ? ಇದು.
ಇಲ್ಲಿ ಸೈಟ್ ಅಕ್ಕಾವ ಏನು ಅಕ್ಕಾವ ಗೊತ್ತಿಲ್ಲ, ಒಟ್ಟು ಇಲ್ಲಿ ಕೆಲಸ ಅಂತೂ ನಡೆದೈತಿ. ಇಲ್ಲ, ಇಲ್ಲೇನು ಆಗೋದಿಲ್ಲ ಸುಮ್ಮನೆ ಸೈಟ್. ಅಯ್ಯ, ಸೈಟ್ ಬಿಲ್ಡಿಂಗ್ ಆಗೋದಿಲ್ಲ ಅಲ್ಲಿ.
ಹ್ಞೂ, ಆಗ್ಯಾವಲ್ಲ.
ಬಿಲ್ಡಿಂಗ್ ಅಂತೂ ಆಗ್ಯಾವ, ಆದರೆ ಅದ್ರಾಗ ಮಂದಿ ಅದಾರೋ ಎಲ್ಲೋ ಗೊತ್ತಿಲ್ಲ ನಮಗಂತೂ.
ಅಲ್ಲಲ್ಲ ಮತ್ತೆ. ಹ್ಞೂ.
ಆಮ್ಯಾಗ ಇವತ್ತಂತೂ ನಮ್ಮ ಕೆಲಸ ಭಾಳ ಅಂದ್ರೆ ಭಾಳ ಅದಾವ.
ಹೌದ್ರಪ್ಪ.
ಈಗ ನೋಡ, ಫಸ್ಟ್ ಎಲ್ಲಿ ಗೊತ್ತನ?
ದರ್ಗಾ.
ಬೈರ್ಕೊಪ್ಪ ದರ್ಗಾ ಹೋಗ್ಬೇಕು, ಬಿ ಫಾತಿಮಾ ದರ್ಗಾ ಹೋಗ್ಬೇಕು.
ಹ್ಞೂ. ಹ್ಞೂ.
ಆಮ್ಯಾಗ ಏನು ಮಾಡ್ಬೇಕು? ಸೀದಾ ಅಲ್ಲಿಂತ್ರ ಮನೆಗೆ ಬರ್ಬೇಕು.
ಮನಿ ಬರ್ಬೇಕು.
ಮನೆಗೆ ಬಂದು ಊಟ ಮಾಡ್ಬೇಕು. ಆಮ್ಯಾಗ ಏನು ಮಾಡ್ಬೇಕು? ಮಾರ್ಕೆಟಿಗೆ ಹೋಗ್ಬೇಕು.
ಸಿಟಿಗೆ ಹೋಗ್ಬೇಕು.
ಮಾರ್ಕೆಟಿಗೆ ಹೋಗತ್ತಿಗೆ 7 ಗಂಟೆಗೆ ನೈಟ್.
ಮಾರ್ಕೆಟಿಗೆ ಹೋಗಿ ಅಲ್ಲೊಂದು ಗಿಫ್ಟ್ ತೊಗೋಬೇಕು. ಈ ಗಿಫ್ಟ್ ಯಾರಿಗೆ ಅಂಥೇಳಿ ನಿಮಗೆಲ್ಲ ಗೊತ್ತಾಕೈತ್ರಿ, ಬ್ಲಾಗ್ ಒಳಗೆ ನಾವು ಹೇಳ್ತೇವೆ. ಬಟ್ ಎಲ್ಲಿ ಒಯ್ಯಾಕ ಯಾರಿಗಂತ ಹೇಳಂಗಿಲ್ಲ. ನಮ್ಮ ಬ್ಲಾಗ ಕಂಟಿನ್ಯೂ ನೋಡ್ರಿ ನೀವು, ನಿಮಗೆ ಗೊತ್ತಾಕೈತಿ. ಆಮ್ಯಾಗ ನಾಳೆ ಅಂತೂ ಸುಮಾರು ನಾವು ಬೆಳಿಗ್ಗೆ 4 ಗಂಟೆ ಹೇಳ್ಬೇಕು ನಾವು.
ಹೌದ್ರಿ, 4 ಗಂಟೆಗೆ ಹೇಳ್ಬೇಕು.
4 ಗಂಟೆ ಅಂದ್ರೆ ಬೆಳಿಗ್ಗೆ ಎದ್ದು ತಯಾರಾಗ್ಬೇಕು.
ಹ್ಞೂ.
ತಯಾರಾಗಿ ಪಟ ಪಟ ಅಂತ ಹೋಗ್ಬೇಕು. ನಾ ಹೋಗೋ ದಾರಿ ಅಲ್ಲೈತಿ.
6:15. ಹಾಂ ರೀ, 6:15ಕ್ಕೆ ಐತಲ್ಲ ಬಸ್.
ಹಾಂ ಹಾಂ, ಫಸ್ಟ್ ಬಸ್.
ಹಾಂ.
ಫಸ್ಟ್ ಬಸ್ 6 ಗಂಟೆ 15 ನಿಮಿಷಕ್ಕೆ ಐತಿ.
ಫಸ್ಟ್ ಬಸ್ಸಿಗೆ ಹೋದ್ವಿಪ್ಪ. ಫಸ್ಟ್ ಬಸ್ಸಿಗೆ ಹೋದ್ವಿ ಅಂದ್ರೆ ನಮ್ಗೆ ಹೊಳ್ಳಿ ರಿಟರ್ನ್ ಬರಾಕ ಅನುಕೂಲ ಆಕತ್ರಿ.
ಹ್ಞೂ, ಈಜಿ ಆಕೈತಿ.
ಹ್ಞೂ.
ಹ್ಞೂ, ಬರ್ರಿ ಹೋಗೋಣ, ಪಟ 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 ಹೋಗೋಣ ಈಗ.
ಇದು ನೋಡ್ರಿಪ್ಪ, ಇದು APMC ನೋಡ್ರಿ. ಇಲ್ಲಿ ನೋಡ್ರಿ, ಏನೇನೇ ಇಲ್ಲ ನೋಡ್ರಿ. ಇಲ್ಲೇ ಹಸೆಕಾಯ್ದು ಒಂದು ಅಂಗಡಿ ಐತೆ ಅಷ್ಟೇ ರೀ. ಬೆಳಿಗ್ಗೆ ಅಂತೂ ಫುಲ್ ಗದ್ದಲ ಇರ್ತೈತೆ, ನಿಂತ್ಕೊಳಕ್ಕೆ ಜಾಗನೇ ಇರಂಗಿಲ್ಲ.
ಇಲ್ಲ, ಇಲ್ಲಿ ಎಲ್ಲ ಇತ್ತು ಫಸ್ಟಿಗೆ, ಈಗೆಲ್ಲ ಮಾರ್ಕೆಟ್ ಕಂಪ್ಲೀಟ್ ಆಗೈತಿ ಈಗ.
ಹ್ಞೂ, ಅದ ರೀ. ಈಗೆಲ್ಲ ಟೈಮ್ 1 ಗಂಟೆ ಆತು. ಏನ್ರಿ ನಸುಗ ಸಾನ್ಯಾಗ ಎನರ್ಜಿ ಬಂದ್ಬಿಡ್ತಲ್ಲ ಮತ್ತೆ ಮೆಣ್ಸಿನ್ಕಾಯಿ ಘಾಟ ತಗೊಳದ್ರಾಗ
ಹ್ಞೂ, ಓಡಾಕತ್ರ ಅವ್ರು.
ಓಡಾಕತ್ತಿದ್ರು ಅವ್ರು. ಇಲ್ಲಿ ನೋಡ್ರಿ, ಈಗ ನಾವು ಬರೋ ರಸ್ತೆದೊಳಗೆ ಮೆಣ್ಸಿನ್ಕಾಯಿ ಘಾಟನ ಐತ್ರಿ. ಘಾಟ ತಗೊಂಡ್ ನೋಡ್ರಲ್ಲ, ಅವ್ರಿಬ್ರು ಎನರ್ಜಿ ತುಂಬ್ಕೊಂಡು ಓಡಾಕತ್ತಾರ್ರಿ. ಈ ಹೂ ನೋಡಿ ಎಷ್ಟು ಚಂದ ಕಲರ್ ಕಲರ್, ಪರ್ಪಲ್ ಕಲರ್, ಪರ್ಪಲ್ ಬಿಳೇದು ಕಾಂಬಿನೇಷನ್ ಮಸ್ತ್ ಐತಿ ನೋಡಿ, ಎಷ್ಟು ಚಂದ ಕಾಣ್ತಾವ. ಇಲ್ಲಿ ನೋಡ್ರಿ, ಹೊಸ ರೋಡ್ ಮಾಡತ್ತಾರಲ್ರಿ. ಇಲ್ಲಿ ನೀರು ಬಿಟ್ಟಾರ, ನೀರು ಹರಿದು ಹೋಗ್ಬಾರ್ದು ಅಂಥೇಳಿ ಅಡ್ಕಿದ ಮ್ಯಾಗಿನ ಸಿಪ್ಪಿ ನೋಡ್ರಿ, ಇದು ಎಲ್ಲ ರೋಡ್ ತುಂಬ ಹಾಕ್ಬಿಟ್ಟಾರೆ. ಇದ್ರೊಳಗೆ ನೀರು ಎಷ್ಟು ನಿಂತವ್ರಿ ಅಂತ ಹೇಳಿದ್ರೆ ಕಚ್ ಕಚ್ ಅನ್ನತ್ತ ನೋಡ್ರಿ ಕಾಲೆಲ್ಲ.
ಈಗ ನೋಡ್ತಾ ನಾವು ಬಂದಿದ್ದು ಈಗ ಶಾರ್ಟ್ಕಟ್ ಅಲ್ಲ, ನಾವು ಭಾಳ ಎಲ್ಲ ಬಂದ್ವಿ.
ಹಾಂ ಹಾಂ, ಶಾರ್ಟ್ ಕಟ್ ರೀ.
ಇದು ಕಾಣ್ತೈತಲ್ಲ ಮೇನ್ ಇದೆ, ಇದು ಮೇನ್ ರೋಡ್ ಇದೆ.
ಹಾಂ, ಇದ ಮೇನ್ ರೋಡ್.
ಹಾಂ,
ರೋಡ್ ಹಿಡ್ದು ಬಂದ್ರೆ ಭಾಳ ದೂರ ಆಗ್ತತ್ತ.
ಭಾಳ ದೂರ ಆಕೈತಿ.
ಈಗ ನೋಡಿದ್ ಬಂದು ಮುಟ್ಟಿದ್ವಲ್ಲ ನಂಗಾತ, ಹೌದಲ್ರಿ?
ಹ್ಞೂ, ಆದ್ರೂ ಬಂದು ಮುಟ್ಟೇವಿ.
ಹ್ಞೂ, ಇದು ನೋಡ್ರಿ ಮೇನ್ ರೋಡ್, ಹೌದಲ್ರಿ? ಹಂಗ ಹೌದಲ್ರಿ ಧಾರವಾಡಕ್ಕೆ ಹೋಗೋದೆ?
ಹ್ಞೂ, ಧಾರವಾಡ, ಗೋವಾ.
ಹಾಂ, ಧಾರವಾಡ ರೋಡ್ ನೋಡಿದ ಎಲ್ಲ ದೊಡ್ಡ ದೊಡ್ಡ ಊರು, ಬಾಂಬೆ, ಗೋವಾ ಎಲ್ಲ ಹೋಗೋದ ಮೇನ್ ರೋಡ್ ನೋಡಿದ. ಇಲ್ಲೇನ ಹಚ್ಚಾರಲ್ರಿ, ಏನಂತಾನ?
ಅದ ಏನು ಇವು? ಏನ್ರಿ ಇದು? ಅಂಜೀರಾ तो खाने का है क्या ये?
ಹ್ಞೂ, ಅಂಜೀರ
ಅಂಜೀರಾ ಅಂತ ಇವು ನೋಡೋಣ ತಡಿ.
ಏನೈತೇನ್ರಿ?
ನಾನು ಇವನ್ ಸಿಮ್ ಇದನ್ನ ಮಾಡ್ಬಿಟ್ಟೇನ್ರಿ, ಏನ್ರಿಪ್ಪ, ಸಿಂಪಲ್ ಮಾಡ್ಬಿಟ್ಟೇನ್ರಿ ಇದನ್ನ.
ಇವತ್ತು ತಿನ್ನೋದಂತೆ.
ಹಾಂ.
1200 ರೂಪಾಯಿ ಕೆಜಿ ಅಂತಿದೆ.
1200 ರೂಪಾಯಿ ಕೆಜಿ.
ನಾವು ಲಕ್ಕಿ ಇದೀವಿ, ಯಾಕಂತಂದ್ರೆ ನಮಗೆ ಫ್ರೀ ಕೊಟ್ಟಾರೆ.
ಸೊ ಫೈನಲಿ ನಾವೀಗ ದರ್ಗಾಕ್ಕೆ ಬಂದೀವಿ. ಇಲ್ಲಿ ನಮ್ಮ ಸೀಮಾದ ಸಕ್ರೆ ತೊಗೊಂತಾರಂತೆ ನೋಡಿ. ಸಕ್ರೆ ತಗೋ, ನಾನು ತೊಗೊಂತೀನಿ ಸಕ್ರೆ. ಊದಿನ ಕಡ್ಡಿ ಅಂತ ಮನ್ಯಾಗ ತೊಗೊಂಬಂದೀವಿ. ಸಕ್ರೆ ತಗೋ. ಈಗ ನೋಡ್ರಿ, ನಾವು ಸಕ್ರೆ ಮತ್ತು ಎಣ್ಣೆ ತೊಗೊಂಡು ಹೊಂಟೀವ್ರಿ. ಊದಿನ ಕಡ್ಡಿ ಅಂದ್ರೆ ಮನ್ಯಾಗ ತೊಗೊಂಬಂದೀವಿ. ನಡ್ರಿ ಹೋಗೋಣ. ಇದು ನೋಡಿ ಸೀಮಾ, ಬೈರಿಕೊಪ್ಪ ದರ್ಗಾ ಅಂದ್ರೆ. ನಸ್ ಇದ ನೋಡಮ್ಮ ದರ್ಗಾ, ಬೈರಿಕೊಪ್ಪ ದರ್ಗಾ. ಇದು ಅಲ್ಲಿತ್ತ ರೋಡ್ ಸೈಡ್, ರೋಡ್ ವರ್ಕ್ ಬಂತಲ್ಲ, ಅಲ್ಲಿದೆಲ್ಲ ಇದನ್ನ ಮಾಡಿ ಇಲ್ಲಿ ಶಿಫ್ಟ್ ಮಾಡ್ಯಾರ. ಇಲ್ಲಿ ಮತ್ತೆ ಒಳಗೆ ಮಾಡ್ಯಾರ ದರ್ಗಾ.
ಮಮ್ಮಿ, ಹಾಕಾಕುಂತಿ ಎಣ್ಣಿ?
ಹ್ಞೂ, ಎಣ್ಣೆ ಹಾಕಂತದೆ. ಎಣ್ಣೆ ಹಾಕಿ ಉದ್ದಿನ ಕಡ್ಡಿ ಹಚ್ಚಿ
ಸಾಮಾಡಿ ಹೋಗ್ಬಿಡೋದು ಮತ್ತೆ.
ಸಕ್ಕರೆ ಪತಂಗ ಕೊಡಿಸ್ಕೊಂಡು.
ಹ್ಞೂ.
ನೋಡ್ರಿ, ಈಗ ದರ್ಗಾಕ್ಕೆ ಹೋಗಿ ಮನೆಗೆ ಹೊಂಟೀವ್ರಿ. ಮತ್ತು ನಾವು ಹೊಳ್ಳಿ ವಾಪಸ್ ಬಂದ ದಾರಿಗೆ ಹೊಂಟೀವ್ರಿ ನಾವು. ಯಾಕಂದ್ರೆ ಇಲ್ಲೇ ಸ್ವಲ್ಪ ಶಾರ್ಟ್ ಕಟ್ ಆಕತ್ರಿ ನಮಗೆ. ಅಲ್ಲೇ ಹಸಂದ್ರೆ ಮತ್ತೆ ಭಾಳ ದೂರ ಆಕತ್ರಿ. ಹಾಂ, ಬೈರುಕೊಪ್ಪ ಒಳಗೆ ಹಾಸಿ ಹೋಗೋಣ ಅಂದ್ರೆ ನಮ್ಮ ಮನೆಯವರು ಭಾಳ ಅಂದ್ರೆ ಭಾಳ ದೂರ ಆಕತ್ರಿ. ಈಗ ನಾವು ಬಂದ್ವಲ್ರಿ, ಅದ ದಾರಿನ ಸ್ವಲ್ಪ ಶಾರ್ಟ್ ಕಟ್ ಆಗದ. ಯಾಕಂದ್ರೆ ಜಲ್ದಿನೇ ಮತ್ತು ಟೈಮ್ ಆಗಲಿ 2 ಗಂಟೆ ಆತು ನೋಡ್ರಿ ಈಗ. ಅದಕ್ಕೆ ಮಾರ್ಕೆಟಿಗೆ ಒಂದು ಹೋಗ್ಬೇಕಲ್ರಿ, ಹೊಂಟೀವಿ ನೋಡ್ರಿ ಬರೋಬರ. ಹೌದಿಲ್ರಿ?
ಹ್ಞೂ.
ಮಾರ್ಕೆಟ್ಗೆ ಒಂದು ಹೋಗ್ಬೇಕಟ್ಟ ಅಂದ್ರೆ ಏನು 3 ಆಕತ್ತ, ಎಷ್ಟು ಆಕತ್ತ?
ಟೈಮ್ ಭಾಳ ಆಕೈತಿ.
ಟೈಮ್ ಆಗ್ಲಿ ಈಗೆಲ್ಲ ಎಷ್ಟು, 2 ಗಂಟೆ ಆತದಿಲ್ಲ ರೀ. ಹ್ಞೂ, ಇವತ್ತು ಬಿಸಿಲು ಸಿಕ್ಕಾಪಟ್ಟೆ ಐತಿ. ಯಾಕ ಇಲ್ಲಿ ಮಧ್ಯಾಹ್ನ ಮಳೆ ಗಿಳಿ ಬರ್ತತೇನ?
ಇದು ಇಲ್ಲ.
ಅಂದ್ರೆ ಜಳನ ಐತ್ರಿ ಬಿಸಿಲಿನ ಜೋಡಿ. ನೋಡ್ರಿ, ಹೋತ್ರಿ ಗಾಡಿ. ಅವ್ರದ್ದು ಬೈಕ್ ಇಲ್ಲಿ ಇದ್ರೊಳಗೆ ಸಿಕ್ಕೊಂಡಿತ್ರಿ. ಮತ್ತು ಅದಕ್ಕೆ ನಮ್ಮ ಮನೆಯವರು ಅವ್ರು ಕೂಡಿ ಎತ್ತಿ ಇಟ್ರು ನೋಡ್ರಿ ಅದಕ್ಕೆ ಬೈಕ್. ಪಾಪ, ಎಲ್ಲಿ ಹೊಂಟಿದ್ರೇನ್ರಿ ಅವ್ರು. ನಡ್ರಿ ಲಗು ಲಗು ಅಲ್ಲಿ ಮಠ ಹೋಗ್ಬರ ಮೇಡಮ್. ದಮ್ ದಮ್ಮ ಸರಿ ಸರಿ ಆತೋಡು. ಈಗ ನೋಡ್ರಿ, ದರ್ಗಾಕ್ಕೆ ಹೋಗಿ ಬಂದ್ಮೇಲೆ ಊಟ ಮಾಡಾಕತ್ತಿದ್ವಿ ನಾವು. ಯಾಕಂದ್ರೆ ಟೈಮ್ 2:30 ಆತ್ರಿ. ಅದಕ್ಕೆ ಊಟ ಮಾಡಕ್ಕೆ ಹೋದ್ರಾತಂತೇಳಿ ಇಲ್ಲೆಲ್ಲರೀಗ ಊಟ ಮಾಡಾಕತ್ತೀವಿ ನೋಡ್ರಿ. ಬೆಳಿಗ್ಗೆ ಅನ್ನ ಸಾರು ಮಾಡಿದ್ದೆ ರೀ. ನಮ್ಗೆ ಬಂದ ತಕ್ಷಣ ಅನ್ನ ಇದೇನೇನ್ರಿ ಹಪ್ಪಳ ಕರೆದೆ ರೀ. ಇಲ್ಲೆಲ್ಲರಿಗೆ ಊಟ ಕೊಟ್ಟೆ ನೋಡಿ. ಸಾರು ಚಲೋ ಆಗೈತೆ? ಚಲೋ ಐತೆ, ಚಲೋ ಆಗೈತೆ ಸೀಮಾ. ಹ್ಞೂ ರೀ, ಹೊಡ್ಕೊಂಬ ಹಾಕ್ಯಂದ. ಈಗ ನೋಡ್ರಿ, ಟೈಮ್ ಆಗಲೇ 5 ಗಂಟೆ ಆತ್ರಿ. ಅಲ್ಲಿಂತ್ರ ಬಂದು, ದರ್ಗಾಲಿಂತ್ರ ಬಂದು ಊಟ ಮಾಡೋದ್ರೊಳಗಂದ್ರೆ ಅಲ್ಲಿಂದ ಬಿಸ್ಲ ಬರೋದ್ರೊಳಗೆ ರಗಡ್ ರಗಡ್ ಆಗ್ಬಿಡ್ತ್ರಿ. ಹಂಗೆ ಊಟ ಮಾಡಿ 4 ಗಂಟೆ ಸುಮಾರು ಹೋದ್ರೆ ಆತ್ ಬಿಡು, ಬಿಸಿಲು ಕಡಿಮೆ ಆದ್ಮೇಲೆ ಅಂತೇಳಿ ಕುಂತೀವಿ. ಕುಂದ್ರದೇನು ಅಂತೇಳಿ ನಾನು ಅರ್ಬಿ ಭಾಳ ಇದ್ದು ರೀ ಇವತ್ತೆಲ್ಲ ಜಳಕ ಮಾಡಿದ್ದು. ನಾ ಅರ್ಬಿ ಒಗದು ಹಾಕಿದೆ ರೀ. ಇವಾಗ ಟೈಮ್ 4 ಗಂಟೆ ಆತು ನೋಡ್ರಿ. ಈಗ ಹೊಂಟಿವಿ ನೋಡ್ರಿ ನಾವು ಮಾರ್ಕೆಟಿಗೆ. ಇವಾಗ ನೋಡ್ರಿಪ್ಪ, ಇಲ್ಲಿ ಒಂದು ಬಸ್ ಬರ್ಬೇಕಂತೇಳಿದ್ರೆ ಎಷ್ಟೊತ್ತು ನಾವು ದಾರಿ ಕಾಯ್ತಿರ್ತೀವಿ. ಈಗ ನೋಡ್ರಿ, ಎರಡು ಬಸ್ ಬಂದವ್ರಿ ಇಲ್ಲಿ. ಒಂದು ಅರ್ಧ ಇದು ಶಾಲಿ ಬಸ್ ಬಿಡ್ರಿ, ಇದು ಲೆಕ್ಕ ಇಲ್ರಿ.
ಟೋಟಲ್ ಮೂರು ಬಸ್.
ಇಲ್ಲೊಂದು ಬಸ್ ಬಂತ, ಅದ್ರ ಹಿಂದೆ ಮತ್ತೊಂದು ಬಸ್ ಅಲ್ಲಿ ನಿಂತೈತಿ.
ಹಾಂ, ಹೋಗ್ತತ್ತವ್ರಿ. ಇಲ್ಲಿ ಬಂದು ಈಗ ನೋಡ್ರಿ, ಇಲ್ಲಿ ಬರೋದ್ರಾಗೆಲ್ಲ ಖಾಲಿನ ಆಗ್ಬಿಡ್ತದ ಬಸ್. ಮತ್ತೆ ಇಲ್ಲಿಂದ್ರ ತುಂಬ್ಕೊಂಡು ಹೋಗ್ತಾರೆ.
ಇಲ್ಲಿ ಖಾಲಿ ಆಗಾಕತ್ತ ನಿನಗೆ ಇದು ಲಾಸ್ಟ್ ಸ್ಟಾಪ್.
ಇಲ್ಲಿಂತ್ರ ಮತ್ತೆ ಹೋಗೋ ಮುಂದೆ ಫುಲ್ ರಶ್ ಆಕವ್ ಬಸ್ ಎಲ್ಲ ತುಂಬ್ಕೊಂಡು ಹೋಗ್ಬಿಡ್ತದ್ರಿ. ಇವತ್ತು ನೋಡ್ರಪ್ಪ ಇಲ್ಲಿ ನಮ್ಮ ಗುರುವಾರ ಸಂತೆ. ಆಮ ಹಾಂ ಬೇಟ. ಇಲ್ಲಿ ನೋಡ್ರಿ ಈಗ ಗುರುವಾರ ಸಂತೆ ರೀ ಇವತ್ತು. ಸಾಯಂಕಾಲ ಅಂತ ಫುಲ್ ರಶ್ ನೋಡ್ರಿ ಇಲ್ಲಿ. ನಾನು ಅಲ್ಲೇ ಹೋಗ್ತೀನಲ್ರಿ, ಅಲ್ಲೇ ಟಮಾಟೆ ಹಣ್ಣು ಅವನ್ನೆಲ್ಲ ತೊಗೊಂಬಂದ್ಬಿಡ್ತೇನೆ ರೀ. ಸೊ ಈಗ ನೋಡ್ರಿ ನಾವು ಸಿಬಿಟಿಗೆ ಬಂದಿರಿ. ಬಂದು ಇವಾಗ ಶಾಪಿಂಗ್ ಮಾಡಕ್ಕೆ ಶುರು ಮಾಡನ್ರಿ. ಬಸ್ ಅಂದ್ರೆ ಅಲ್ಲಿ ಹಿಂದ್ಗಡೆ ಇಳಿಸಿದ್ರೆ ಅಲ್ಲಿ ಇಳಿದು ಈಗ ನಮ್ಮ ಮತ್ತೆ ಹಿಂಗೆ ಹೊಂಟೇವಿ ನೋಡ್ರಿ. ಇಲ್ಲಿ. ಇಲ್ಲಿ ನೋಡ್ರಿ, ಇವು ಲೇಡೀಸ್ ಬೂಟ್ ಅದಾವ್ರಿ, 150 ರೂಪಾಯಿ ಅಂತ್ರಿ. ಆಮೇಲೆ ಸ್ಲಿಪ್ಪರ್ ಅದಾವ್ರಿ ನೋಡ್ರಿ. ನಡ್ರಿ ಲಗೋ ಲಗೋ ನಡ್ರಿ. ಸರ್ ಟಾಪ್ ಅದ ನೋಡಿ ಇಲ್ಲಿ, ಟಾಪ್ ಟಾಪ್ ಅದ ಅಲ್ಲಿ ಮುಂದೆ
ಮುಂದೆ ಇಲ್ಲ ಎಲ್ಲಿ?
ನಡ್ರಿ ಮುಂದದ ನಡ್ರಿ, ಮುಂದೆ ನಡೆ ಮುಂದೆ ನಡೆ ಮುಂದೆ ಅನ್ಕೊಂತ. 150 ರೂಪಾಯಿ. ಈಗ ನೋಡ್ರಿಪ್ಪ ನಾವಿಲ್ಲಿ ಸಿಬಿಟಿ ಬಂದೀವಿ ನೋಡ್ರಿ. ಇಲ್ಲಿ ಸಾಯಂಕಾಲ ಟೈಮ್ ಎಷ್ಟು ಗದ್ಲೈತ್ರಿ ಸಿಬಿಟಿ, ಭಾಳ ಅಂದ್ರೆ ಭಾಳ ಗದ್ಲೈತಿ ನೋಡ್ರಿ. ಈಗ ನಾವು ನಮ್ಮ ನಶು ನಾವು 200 ರೂಪಾಯಿ ಟಾಪ್ ತೊಗೊಂಡ್ವಲ್ರಿ, ಅದನ್ನ ವಿಡಿಯೋ ನೋಡ್ಯಾಡ್ರಿ ಈಕೆ. ಅದಕ್ಕೆ ನಾನು 200 ರೂಪಾಯಿ ಟಾಪ್ ತೊಗೊಂತೀನಿ ಅಕ್ಕ ಅಂತಂದು ಹೇಳಿ ಬಂದಾಳ್ರಿ ಆಕಿ. ಆಕಿಗೆ ಕೊಡ್ಸೋಣ್ರಿ 200 ರೂಪಾಯಿ ಟಾಪ್.
ಏನು ಬಳಿ ತೊಗೊಳೋದ ಯಾರಿಗೆ?
ಹಾಂ ರೀ.
ಸೋನುಗ.
ಅಲ್ಲದ ನೋಡ್ರಿ.
ನೋಡಿಲ್ಲಿ ಸೋನುಗ ಮಕ ಕಿಲ ಕಿಲ. ಆತ.
ಸಣ್ಣ ಸಣ್ಣ ಸ್ವಲ್ಪ ದೊಡ್ಡ ಕೊಡೋಣ.
ಈಗ ನಾವಿಲ್ಲಿ ಬಂದಿದ್ದು ಸೆಕೆಂಡ್ ಟೈಮ್ ಅಲ್ಲ. ಲಾಸ್ಟ್ ಟೈಮ್ ಬಂದಾಗ ಐದು ಟಾಪ್ ಮತ್ತು ನಾವು ಎರಡು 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 ಬಾಟಮ್ ಅಲ್ಲ, ಐದು ಟಾಪ್ ಎರಡು ಬಾಟಮ್. ಈಗೇನು ಇದೆ, ಇವು ಮಸ್ತ್ ಅದಾವ. ಈಗ ನಶುಗ ನೀವು ನಶು ಪಾರ್ಟಿ ಅವಾಗ ಮತ್ತೆ ಇವು ಸೂಪರ್ ಅದಾವ. ಈಗ ಸುಮ್ಮ ತೊಗೊಂಡ್ರಿ?
ಹಾಂ ರೀ.
ಏನು ತೊಗೊಂಡ್ರಿ?
ಇವನ್ ತೊಗೊಂಡೇರಿ ಎರಡು ಮಕ್ಳು.
ಏನು ತೊಗೊಂಡ್ರಿ ಅಂತ ಗೊತ್ತಾಗಿಲ್ಲ, ಅಲ್ಲಿ ಮನೆಗೆ ತೋರ್ಸೋಣ ತಗೋ. ಹುಬ್ಳಿ ಮಾರ್ಕೆಟ್ ನೋಡ್ರಿ, ಎನಿ ಟೈಮ್ ರಶ್ ಇರ್ತೈತಿ. ಅದ್ರಾಗ ಈಗ ಸಂಜೆ ಆತ್ರಿಪ್ಪ ಅಂತ ಹೇಳಿದ್ರೆ ಇನ್ನೂ ಮಂದಿ ಬರ್ತಾರೆ. ನಶೊಂದು ಶಾಪಿಂಗ್ ಕಂಪ್ಲೀಟ್, ಸೀಮಾಂದ ಶಾಪಿಂಗ್ ಏನೀಗ ಸ್ಟಾರ್ಟ್ ಏನ?
ನರ್ಸಂದ್ ಆತ್ರಿಪ್ಪ. ಸೀಮಾನ ಗಂಡಗ ಇವನ ಅಂಗಿ ತೊಗೊಳಕತ್ತಾಳ್ರಿ ಈಕಿ, ಅದಕ್ಕ ಚಾಯ್ಸ್ ಮಾಡಕತ್ತೇನ್ರಿ ನಾ.
ಹ್ಞೂ ಹ್ಞೂ ಏ ಚಲೋ ತೊಗೊಂಡಿದ್ದೆ.
ಹಾಂ.
ಇದು ಮಸ್ತ್ ತಂಗಿ.
ಕೈಸಾ ಶರ್ಟ್ ಯಾಕೆ? 200. ಏನ ತೊಗೊಂಡ್ರಿ ಸುಮ್ಮನೆ? ಗದ್ದಲ ನೋಡಿ ಹೆಂಗೈತಿ, ಫುಲ್ ಗದ್ದಲಾನ ಗದ್ದಲ ಹೋಗ. ಈಗೇನು ಸ್ಲೀಪರ್ ತೊಗೊಳತ್ತೀರನ ಈಗ? ಯಾರು?
ಇಲ್ಲಿ ನೋಡ್ರಪ್ಪ, ನಾವು ಸೀಮಾಗ ಶೂ ತೊಗೊಂಡಿರಿ, ಅವರ ಮನೆಯವ್ರಿಗೆ ಅಂಗಿ ತೊಗೊಂಡಿರಿ. ಈಗ ಮತ್ತು ನಾವು ಎಲ್ಲಿ ಹೊಂಟಿಪ್ಪ ಅಂದ್ರೆ ಗಿಫ್ಟ್ ಅಂಗಡಿಗೆ ಹೋಗಂತೀವಿ. ಗಿಫ್ಟ್ ಅಂಗಡಿ ಇಲ್ಲಿ ಒಳಗೆ ಐತ್ರಿ, ದುರ್ಗದ ಬೈಲ್ ಒಳಗೆ. ಬರ್ರಿ ಹೋಗೋಣ. ಎಲ್ಲ ಪ್ಲಾಸ್ಟಿಕ್ಕಿನ ಹೆಂಗೆ ಹಚ್ಚಾರ ಎಲ್ಲ ಥರದ್ದು. ಇದು ಮಸ್ತ್ ಐತೆ ನೋಡ್ರಿ. ನೀರಿಂದ ಟುಮ್ಕ.
ಸೊಂದದ ಭಾಳ ಅದ.
ಟುಮ್ಕ ಟುಮ್ಕ ಇದ್ದಂಗೆ ಐತೆ.
ದೊಡ್ಡದಾಗ್ಬೇಕು, ದೊಡ್ಡದು.
ಹಾಂ ನೋಡ್ರಿ, 10 ರೂಪಾಯಿ, 10 ರೂಪಾಯಿ ಅಂತ. ಇಲ್ಲಿ ನೋಡ್ರಪ್ಪ, ನಾವು ಇಲ್ಲಿ ಈ ಸಾಮಾನ್ದ ಅಂಗಡ್ಯಾಗ ಬಂದೀವ್ರಿ. ಅಂದ್ರೆ 10 ರೂಪಾಯಿ, 20 ರೂಪಾಯಿ ಸಾಮಾನು ಅದಾವಲ್ಲ, ಅಲ್ಲಿ ಬಂದೀವ್ರಿ. ನಮ್ಮದು ಒಂದು ಇದು ಏನ್ರ ಪ್ಲೇಟ್ ಹಾಕೋ ಸ್ಟ್ಯಾಂಡ್ ಬೇಕ್ರಿ, ಅದಕ್ಕೆ ಅದನ್ನು ಹುಡ್ಕ್ಯಾಡಕತ್ತೀವಿ. ಇಲ್ಲಿ ಅದಾವೇನಂತ ಬಂದೀವಿ, ನೋಡೋಣ್ರಿ. ಅದು ಇದ್ರೆ ತೊಗೊಂಡ್ ಹೋಗೋಣ್ರಿ, ಇಲ್ಲ ಮತ್ತು ಬೇರೆ ಅಂಗಡಿ ತೊಗೊಂಡ್ ಹೋಗೋಣ್ರಿ. ಹಾಂ, ಏನೈತೇನ್ರಪ್ಪ ನೋಡ್ರಿ ನೋಡೋಣ.
ಅಂಗಡಿ. ನಾನು ಅದಂತ ಸುಮ್ಮನೆ ಇಲ್ಲಿ ನೋಡಿದ್ರೆ ಸೀರೆ ಅದಾವು, ನೀ ಯಾಕೆ ಕೇಳಾಕತ್ತಿಲ್ಲ, ಯಾಕೆ ಕೇಳಾಕತ್ತಿಲ್ಲ ಅಂಥೇಳಿ ಕಡೆ ಕೊನೆ ಕೇಳಿಬಿಟ್ಟು. ಹೆಂಗೆ ಒಂದಂತೀವು? 200 ರೂಪಾಯಿ ಅಂತ, 200 ರೂಪಾಯಿ. ನೋಡಕ್ಕೆ ಮಾತ್ರ ಚಂದ ಅದಾವು, ಕ್ವಾಲಿಟಿ ಹೆಂಗೆ ಅದಾವು ಗೊತ್ತಿಲ್ಲ. ಅವು ಮತ್ತು ದೋಸೆ ನೀವು? ಹ್ಞೂ.
ಎಲ್ಲ ದೋಸೆ.
ಎಲ್ಲ ದೋಸವು, ಎಲ್ಲಕ್ಕೂ ದೋಸೆ ಅಲ್ಲ, ಒಂದೊಂದಕ್ಕೆ ದೋಸವು.
ಒಂದೊಂದು ದೋಸೆ ರೀ.
ಹಾಂ.
ಪೂರ ಸೀರೆನ ಒಂದೊಂದು ಸೀರೆಗೆ 200-200 ರೂಪಾಯಿ ರೇಟ್.
ಈಗ ನೋಡ್ರಿ, ನಾವಿಲ್ಲಿ ಬಂದು ಹುಡುಕಾಡಿದ್ವಿ, ನಮಗೆ ಬೇಕಾಗಿದ್ದ ವಸ್ತು ಇಲ್ಲಿ ಸಿಗಲಿಲ್ಲ. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ವಸ್ತು ಅದಾವು, ನಮಗೇನು ಬೇಕಲ್ಲ ಆದಿಲ್ಲ. ಹೋಗಿ ನೋಡ್ರಿ, ಪಟ್ ಪಟ್ ಹೋಗು ನೋಡ್ರಿ ಈಗ.
ಏನ್ ತಗಂತೀರಿ ಬೇ ಮತ್ತೆ ಏನ ಅಂದ?
ಇವೇನು ಡಬ್ಬಿ? ಇವೇನು ಡಬ್ಬಿ ಇವು?
ಮಸಾಲೆ ಹಾಕೋ ಡಬ್ಬಿ ಅವು.
ಈಗೇನು ತೊಗೊಂಡಿ?
ಇದು ಕಟರ್ ರೀ.
ಕಟ್ಟ ತೊಗೊಂಡೇನ? ಆಮ್ಯಾಗ ಇಲ್ಲಿ ಇದು ಅದ ನಳ. ನಳ ನಳ ಬೇಕಾಗ್ತಾವು. ಈಗ ನಮ್ಮ ಮನ್ಯಾಗ ಇದು ಏನೋ ಅದು ಟಾಕಿ ಟಾಕಿ ನಳ ಏನಾರ ಹೋತ್ಪ ಅಂದ್ರೆ ಇಲ್ಲಿ ಬಂದು ತೊಗೋಬೇಕು ನಳ ಅವನ್ನ.
ಹೋದ ತಗೊಂಡ್.
ಹ್ಞೂ, ಬರ್ರಿ ಹಂಗಂದ್ರೆ. ನೋಡ್ರಿ, ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಸಿಕ್ಕಾಪಟ್ಟಿ ವಸ್ತುಗಳದಾವು. ಪೌಡರ್ ಡಬ್ಬಿ ಅದಾವು, ಕಡ್ಡಿ ಅದಾವು, ಚುಮಟಿಗೆ ಐತಿ, ಊದಿನ ಕಡ್ಡಿ ಹಾಕೋದೈತಿ. ಇಲ್ಲಿ ಎಲ್ಲ ವಸ್ತುನು ಹೆಂಗೆ ಅಂದ್ರಿಪ್ಪ ಅಂತ ಹೇಳಿದ್ರೆ ಬರೀ 10 ರೂಪಾಯಿ ನೋಡ್ರಿ. ಇಲ್ಲ ಐತಿ ನೋಡ್ರಿ ಇದು. ಇವೆಲ್ಲ 10 ರೂಪಾಯಿ ರೀ ಇವು. ಅಲ್ಲಿಂದ ಹಿಡಿದು ಇಲ್ಲಿ ಮಟನು 10-10 ರೂಪಾಯಿ ಐಟಮ್ ಇವು. ಏನು ಅದೊಂದು ತೊಗೊಂತಿ? ತಗೋ ತಗೋ. ಹ್ಞೂ.
ಹಂಗೆ ನಶು ನೋಡಾಕ ಮಸ್ತ್ ಕಾಣ್ತಾಳೆ ನೋಡಿ ಇಲ್ಲಿ. ಈ ಚಶ್ಮಾ ಹಾಕ್ಕೊಂಡ್ಬಿಟ್ಲಪ್ಪ ಅಂತ ಹೇಳಿದ್ರೆ ಇನ್ನೂ ಮಸ್ತ್ ಕಾಣ್ತಾಳೆ, ಢಿಂಚಾಕ್ ಢಿಂಚಾಕ ಕಾಣ್ತಾಳೆ.
ಈ ಚಶ್ಮಾ ಹಾಕಿ
ಮತ್ತೆ ಕೊಡ್ಸ್ ಕೊಡಸ್ ಸುಮ್ಮನೆ ಕೊಡಸ್ ಕೊಡಸ್. ನಮ್ಮ ಕಡೆ ಅಂತ ನಶುಗೊಂದು ಗಿಫ್ಟ್ ಅದ. ಇವು ತೊಂದ್ರೆ ಈಗ ಎರಡು ಪರ್ಸ್, ಇವು ಏನಿದೆ ಜಿಗಟು ಪಟ್ಟಿ ಅಂತೀವಿ ನಾವು ಅದಕ್ಕೆ.
ಚಶ್ಮಾ.
ಆಮ್ಯಾಗ ಸ್ಕ್ರೂ ಡ್ರೈವರ್, ಆಮ್ಯಾಗ ಶೂವಿಂಗ್ ಮಾಡ್ಕೊಳ್ಳೋದು, ಒಂದು ಕಟರ್, ಅದೊಂದು ಪೌಡ್ರ್ ಡಬ್ಬಿ ಒಂದು.
ಇದೊಂದು ಕಟರ್.
ಇದು ನೋಡ್ರಿ ಜಡಿ ಹಾಕೊಳ್ಳೋದು ಸೂಪರ್ ಅಂದ್ರೆ ಸೂಪರ್ ಐತಿ. ಇದು ಐತಿ ನೋಡ, ಫ್ಲವರ್, ಫ್ಲವರ್ ಅಲ್ಲ ಏನಂತಾರೆ ಅದಕ್ಕೆ, ಬಟರ್ಫ್ಲೈ.
ಬಟರ್ಫ್ಲೈ.
ಹಾಂ, ಬಟರ್ಫ್ಲೈ ಹೋಗಿ ಕುಂದಿರ್ತೈತಿ ಫ್ಲವರ್ ಮ್ಯಾಗ. ಇಲ್ಲೆಲ್ಲ ಐಟಮ್ ಅದಾವ ರೀ. ಇಲ್ಲಿ ಎಷ್ಟ್ರಿಪ್ಪ ಅಂತ ಹೇಳಿದ್ರೆ ಇಲ್ಲಿ 250 ರೂಪಾಯಿ ನೋಡ್ರಿ ಇವೆಲ್ಲ. ಇವೆಲ್ಲ 250 ರೂಪಾಯಿ. ಎಷ್ಟು ಮನೆಗೆ ಇಷ್ಟು ಐಟಮ್ ತೊಗೊಂಡೇವಿ, 110 ರೂಪಾಯಿ ಆಯ್ತು ನೋಡಿ.
110.
ಆಮ್ಯಾಗ ಅದಕ್ಕೆ ಇವು ಪ್ಲಸ್ ಮಾಡ್ಬೇಕನ ಈಗ.
ಹ್ಞೂ
ನೋಡ್ರಿ, ದುರ್ಗದ ಬೈಲೊಳಗೆ ಬೆಳಿಗ್ಗೆ 10 ಗಂಟೆ ಅಂತ ಹಿಡ್ಕೊಂಡ್ರಿ ರಾತ್ರಿ 10 ಗಂಟೆ ಮಟ್ಟ ಫುಲ್ ರಶ್ ಅಂದ್ರೆ ರಶ್ ಇರ್ತೈತಿ. ಇಲ್ಲಿ ನೋಡ್ರಿ ಯಾವ ನಮೂನಿ ಪಬ್ಲಿಕ್ ಐತಿ. ಏನೇ ನೋಡ್ರಿ, ಹೋಗೋಣ ನೋಡ್ರಿ. ಈಗ ನಾವು ಎಲ್ಲಿ ಬಂದೀವ್ರಿಪ್ಪ ಅಂತ ಹೇಳಿದ್ರೆ ಗಿಫ್ಟ್ ಒಳಗೆ ಬಂದೇವಿ ನೋಡ್ರಿ ನಾವು. ಗಿಫ್ಟ್ ಒಳಗೆ ಏನು ತೊಗೊಂತೀವಿ ಅಂತ ನಮಗಂತೂ ಗೊತ್ತಿಲ್ಲ. ಏನು ಚಲೋ ಇರ್ತೈತಿ ಅದನ್ನು ತೊಗೊಂಡು ಹೋಗೋಣಂತೆ. ತಗೋರಿ ಪಟ ಪಟ
ತಡ್ರಿ ಮುಂದೆ.
ಬರ್ರಿ, ಮುಂದೆ ಹೋಗೋಣ ಬರ್ರಿ. ಚಪ್ಪಲ್ ಕಳೀರಿ, ಮುಂದೆ ಹೋಗೋಣ, ಒಳಗೆ ಹೋಗೋಣ. ಅಲ್ಲಿ ಮಾಲಕರು ಇರ್ತಾರೆ, ಕೇಳೋಣ, ನೋಡೋಣ, ಏನು ಚಂದ ಇರ್ತೈತಿ, ಎಷ್ಟು ಚಂದ ಇರ್ತೈತಿ, ತಗೊಳ್ಳೋಣ, ಹೋಗೋಣ.
ನೋಡ್
ಏನು ತಮ್ಮನ್ನ?
ನೋಡಿಲ್ಲ ಹೆಂಗ್ ಹಿಂಗ.
ಈಗ ನೋಡ್ರಿ, ಫೈನಲಿ ನಾವು ಗಿಫ್ಟ್ ತೊಗೊಂಡ್ವಿ. ಏನು ತೊಗೊಂಡ್ವಿ ಅಂತ ನೋಡ್ರಿ, ಇಲ್ಲಿ ಫೋಟೋ ತೊಗೊಂಡೇವಿ. ಇದನ್ನು ಪ್ಯಾಕ್ ಮಾಡಿಸ್ಬೇಕದಿಲ್ಲ ಈಗ.
ಹಾಂ, ಪ್ಯಾಕ್ ಮಾಡ್ಕೊಂಡು ರಾಧಾಕೃಷ್ಣ ಫೋಟೋ ರೀ.
ಪಟ ಪಟ ಪ್ಯಾಕ್ ಮಾಡಂತ ಹೇಳಂಗಂದ್ರೆ. ಸುಮ್ಮನೆ ಹೆಂಗೆ ಟಮಾಟಿ?
20 ರೂಪಾಯಿ ಕಿಲೋ ರೀ.
20 ರೂಪಾಯಿ ಕಿಲೋ.
ಅಲ್ಲೊಂದು
ಈಗ ಎಲ್ಲ ತೊಗೊಂಡಿವಿ. ಈಗ ತರಕಾರಿ ಶುರು ಈಗ.
ಹ್ಞೂ ರೀ, ಅಲ್ಲಿ ನಾವು ಗುರುವಾರ ಸಂತೆ ಮಾಡ್ಲಿಲ್ಲ ಇವತ್ತು.
ಹೌದು.
ಅದಕ್ಕೆ ಇಲ್ಲಿ ಬಂದೇವಿ, ಇಲ್ಲೇ ಮಾಡ್ಕೊಂಡ್ ಹೋದ್ರತಂತ ಇಲ್ಲ ತೊಗೊಳಕತ್ತೇನ್ರಿ. ಇಲ್ಲಿ ಅವ ರೇಟ
ಟಮಾಟಿ 20 ರೂಪಾಯಿ ಅಂತ. ಬದ್ನೆಕಾಯಿ ಹೆಂಗೆ ರೀ? ಅರ್ಧ ಕಿಲೋ 30 ರೂಪಾಯಿ ಅಂತ ನೋಡಿ. ಬದ್ನೆಕಾಯಿ ಹೆಂಗೆ ಮಿಂಚ್ತಾವ ನೋಡು, ಹಂಗೆ ಮಸ್ತ್ ಮಿಂಚಾಕತ್ತಾವ.
ಅದಕ್ಕೆ ಅರ್ಧ ಕಿಲೋ 30 ರೀ ಅವು.
ಹಾಂ ಹಾಂ, ಬಜ್ಜಿ ಲಿಂಗೆ ಟೇರ್ಲಿಂಗತ್ತೆ ಲಿಂಗೆ ಲಿಂಗೆ
ಏನ್ಪಾನ
ಇವೇ ನೀವು ಸುಮ್ಮನೆ.
ಇವ್ರಿಪ್ಪ ವಟಾಣಿ, ಹಸೆ ವಟಾಣಿ.
ವಟಾಣಿ ಅದಾವ, ನೆಲ್ಲಿಕಾಯಿ ಅದಾವ, ಸೌತೆಕಾಯಿ ಅದಾವ, ಹೀರಿಕಾಯಿ ಅದಾವು, ಹಾಗಲಕಾಯಿ ಅದಾವು, ಚೌಳಿಕಾಯಿ ಅದಾವು, ಬೆಂಡೆಕಾಯಿ ಅದಾವು, ಕೆಂಪು ಮಿರ್ಚಿ, ಹಸಿರು ಮಿರ್ಚಿ, ಹಸಿರು ಮಿರ್ಚಿ,
ಎಲ್ಲ ಮಿರ್ಚಿ ಅದಾರಿ.
ಎಲ್ಲ ಮಿರ್ಚಿ ಅದಾವ. ಆಮ್ಯಾಗ ನೋಡಿ ಇಲ್ಲಿ ಬಿಸಿ ಬಿಸಿ ಮಿರ್ಚಿ ರೆಡಿ ಆಗತ್ತಾವ ಇಲ್ಲಿ ಇನ್ನು. ಸುಮ್ಮನೆ ಇವು ಭಾಳ ಸಣ್ಣದ ನೋಡೆ.
ಅಕ್ಕ, ಇವು ಬ್ಯಾಡಕ್ಕ, ಅಲ್ಲಿ ತಗ, ಅವು ತಗ.
ಆವು ತಗೋ, ಆವು ತಗೋ ದೊಡ್ಡ.
ಅವು ಆದ್ರ ಇವು ಬರ್ತಾವು.
ಇಲ್ಲಿ ಬರ್ದ ನೋಡಿ ABCD.
ಇವು ಬ್ಯಾಡ್ರಿಪ್ಪ, ಕರಿಯಂಗಿಲ್ಲ ಇವು, ದಪ್ಪ ದಪ್ಪ ಆಗ್ಬಿಡ್ತಾವು.
ಹಾಂ ಬೇಡ, ದಪ್ಪ ನಾಲ್ಕು ಆಮ್ಯಾಗ ಖಡಕಕ್ಕ ಭಾಳ ಅವು.
ಹೋಜರ ಹೋಜರ ಮಿಲಾಗ್ತಾವ.
ಪಾನಿಪುರಿ, ಹಾಂ ಪಾನಿಪುರಿ ನೀವು.
हाँ, घर में पानी पूरी करने के।
ಇವು ಮಸ್ತ್ ಅದಾವ. ಇಲ್ಲಿ ಶಾಂಡ್ಗಿ, ಇಲ್ಲಿ ಎಲ್ಲ ನಮೂನೆ ಶಾಂಡ್ಗಿ. ಹಾಂ ಹಾಲ್ಟ್, ಹಾಂ ಹಾಲ್ಟ್ ಹಾಲ್ಟ್ ಹಾಲ್ಟ್. ಇಲ್ಲಿ ಹೆಂಗಂತ ಕೊತ್ತಂಬರಿ ದಸ್ಕುದ್ದು ಅಲ್ಲಿ ದಸ್ಕು ಒಂದೈತೇನೆ ಇನ್ನು ಅಲ್ಲಿ ಸೇಮ ಐತೆ.
ದಸ್ಕುದು 10 ರೂಪಾಯಿ.
ಇವು ಕದ್ದು ಅಲ್ಲ ಇವು
ಕುಂಬಳಕಾಯಿ ರೀ ಅವು.
ಕುಂಬಳಕಾಯನ ಅವು? ಎರಡು ಒಂದಾದ ಕದ್ದು ಕುಂಬಳಕಾಯಿ ಅಂತ ಹೇಳಿದ್ರೆ.
ಮಂಜೆ ಮಾಲೂಮ್ नहीं।
ನೋಡ್ರಿ, ಎಲ್ಲ ತರಕಾರಿ ತಗೊಂಡ್ವಿ. ಈಗ ಇಲ್ಲಿ ತೆಂಗಿನಕಾಯಿ ಅಂಗಡಿಗೆ ಬಂದೀವಿ ರೀ ತೆಂಗಿನಕಾಯಿ ತೊಗೊಳಕ. ಹೆಂಗೆ ಒಂದದ್ರ ತೆಂಗಿನಕಾಯಿ ರೇಟ್?
18, 20, 25 ರೀ.
18, 20, 25, ದೊಡ್ಡದು 30 ಅಂತೆ.
ಇಲ್ಲಿ ನೋಡ್ರಿ, ಬಿಸಿ ಬಿಸಿ ಮಿರ್ಚಿ, ಚಕ್ಲಿ, ಆಮೇಲೆ ಏನ್ರಿ ಬೋಂಡ, ಇಲ್ಲೆಲ್ಲ ತರಾನು ಮಾಡಾಕತ್ತಾರ ನೋಡ್ರಿ. ಇಲ್ಲಿ ನಾವು ಮೈಸೂರು ಬಜ್ಜಿ ತಗೊಳನ್ರಿ, ಮೈಸೂರು ಬಜ್ಜಿ ತಗೊಳನ್ರಿ. ಹೆಂಗ ಕೇಳನ್ರಿ. ಇಲ್ಲಿ ನೋಡ್ರಿ, ಈಗ ನಾವು ಬಾಳೆಹಣ್ಣು ತೊಗೊಳಕತ್ತಿದ್ವಿ ಮತ್ರಿ. ಹೆಂಗ ಹಣ್ಣದ ಕಾಯಿ ಅದಾವ್ರಿ? ಹಣ್ಣದ ಕಾಯಿ ಅದಾವ? ಪೂರ ಆಗಮಟ ಹೇಳಂಗಿಲ್ಲನ್ರಿ? ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಅದಾವ ಏನಂತ ಹೇಳಿ ನೋಡಕ್ ಬಂದೀವಿ ನೋಡ್ರಿ ನಾವು. ತಾಟ್ ಇಡೋ ಸ್ಟ್ಯಾಂಡ್ ಅದಾವ್ರಿ, ಆದ್ರೆ ಹೆಂಗ್ ಹೇಳ್ತಾರ ರೇಟ್ ಗೊತ್ತಿಲ್ರಿ ಒಟ್ಟು.
ಶಾಪಿಂಗ್ ಅಂತೂ ಮಾಡೇವ್ರಿ. ಮತ್ತೆ ಈಗ ಇಲ್ಲಿ ಬಂದಿ ನೋಡ್ರಿ ಭಾಂಡೆ ಸಾಮಾನ್ ಅಂಗಡಿಗೆ. ಅದ್ ಏನ್ ತಗೊಂತಾರೋ ಗೊತ್ತಿಲ್ಲ.
ತಗೊಂಬ
ಇರ್ಲ್ರಿ ಅದ.
ನೋಡಿ
ಹೆಂಗ್ ಕೇಳ್ರಿ
ರೊಕ್ಕಕ್ಕಿದೆ
ರೊಕ್ಕನ ಎಷ್ಟ್ ಕೇಳ್ರಿ?
280 ಬರೀ 280 ಅಂತ.
ಹಾ. ಇಲ್ಲಿ ನೋಡ್ರಿ, ಮತ್ತೆ ಎಲ್ಲ ಶಾಪಿಂಗ್ ಮುಗೀತ್ರಿ. ಇಲ್ಲಿ ಜಡಿ ಹಾಕೊಳ್ಳೋ ಇವನ್ ಬಹು ತಗೊಳಕತ್ತವ್ರಿ ನಮ್ಮ ಸಾನಿಯ.
ಇವು ಬಹು ಅಂತ ಬಹು ಕಡಿತಾವ ಅವು.
ಆ ಕಡೆ ಬಹು ಅಲ್ರಿ ಅವು, ಹಾಕೊಳ್ಳೋ ಬಹು.
ಹಾಂ ಅಕ್ಕವ
ದಸ್ ದಸ್ ತಗೋರಿ, ನಿಮ್ಗೆ ಏನ್ ಬೇಕು ಪಟ ಪಟ ತಗೋರಿ. ಅಷ್ಟೇ ಮುಂದ್ ನಡ್ರಿ ನೀವು. ಮುಂದ್ ನಡ್ದು ಕೇಳ್ಬೇಕ ನೀವು, ಹಂಗ ಹಿಂದೆ ನಿಂತಾಗಲ್ಲ ಹಿಂದೆ ಉಳಿತೀರಿ.
ಪಟ್ ಪಟ್ಟೇನ ಸತ್ ಸತ್.
ಇಲ್ಲಿ ನೋಡ್ರಿ, ನಾಳೆ ಊರಿಗೆ ಹೋಗಕ ನಾವು ಹೂ ತೊಗೊಳಕತ್ತೀವ್ರಿ. ಇವು 20 ರೂಪಾಯಿ ಅಂತ್ರಿ, ಇವು 15 ರೂಪಾಯಿ ಅಂತ್ರಿ.
नहीं करना ना समय नहीं करना. सानी बच्चे नहीं तू 100 रुपये जोड़ी
100 ರೂಪಾಯಿ ಜೋಡಿ ನೋಡ್ರಿ. ಇಲ್ಲಿ ತೆಲಗಿಂಬ ಅದಾವ್ರಿ, 100 ರೂಪಾಯಕ ಜೋಡಿ ಅಂತ ತಗೊಳಂತಾರ್ರಿ.
देखो लो सुन करो ठीक से
ಇಲ್ಲ, ಆರಾಮದಿರಿ?
ವಾಪಸ್ ಬಂದ್ವಿ ನಾವೀಗ. ಆರಾಮ್ ನೋಡ್ರಿ ನೀವು?
ಯಾವ ಊರು ನಿಮ್ದ್ರಿ?
ಅದೇ ಲೋಕಲ್ ನಾವು, ಹಳೆ ಹುಬ್ಳಿ ಅವ್ರು.
ಹೌದೇನ್ರಿ? ಚಲೋ ಆತ್ ಬಿಡ್ರಪ್ಪ, ಖುಷಿ ಆತ್ರಿ. ಅವ್ರು ನಿಮ್ಮ ಮಗಳೇನ್ರಿ?
ಮಕ್ಕಳ್ರಿ.
ಅವ್ರಿ ಇಬ್ರೇನ್ರಿ?
ಏನಪ್ಪ ಇದನ್ನ ತಲೆ ಮ್ಯಾಗ ಹೆಂಗ್ ಮಾಡೈತಿ? ಗಾಡಿನ ಐತಿ.
ಗಾಡಿಯಲ್ಲಿ ಪಾರ್ಕ್ ಮಾಡ್ಯಾನ್ರಿ.
ಹೌದು
ಇಲ್ಲ, ದುರ್ಗದಿಂದ ಬರ್ತಾ ನಿಮ್ ನೋಡ್ಕೊಂಡ್ರೆ ಮತ್ತೆ ಆ ಶಾಪ್ ತೋರ್ಸಿದ್ದಾರಲ್ಲ, ಹೇಳ್ಕೊಂಡ್ರೆ ಬಂದಿನಿ Tamanna Nadaf ನೋಡ್ಕೊತ ಬಂದ ನೋಡಂತೆ.
ಹೌದ್ರಿ ಅಕ್ಕಾರ,
ಹೌದನ್ರಿ?
ಆ ಶಾಪ್ ಲಾಸ್ಟ್ ಟೈಮ್ ಅಂದಾಗ ವಿಡಿಯೋ ಮಾಡ್ತೀವಿ ಮಗಳ ವಿಡಿಯೋ ಅಂತ ಶಾಪ್ ತವ.
ಹೌದ್ರಿ ಅಕ್ಕಾರ, ಹೌದು.
ಆರಾಮದೇನೆ. ಇವಾಗ ನೋಡ್ರಿ ಫ್ರೆಂಡ್ಸ್, ನಾವು ಮಾರ್ಕೆಟ್ ಎಲ್ಲ ಮುಗಿಸ್ಕೊಂಡು ಈಗ ಸಾಯಿನಗರ ಬಸ್ ಸಿಕ್ತ್ರಿ. ಸಾಯಿನಗರಕ್ಕೆ ಹೊಂಟೀವಿ ನಾವು. ಕೆಳಗಿನ ಮನೆಗೆ ಹೋಗಿ ಅಲ್ಲಿ ನಾನು ಸೀರೆ ಅವದ ತಗೊಂಡು ಹೋಗ್ಬೇಕಂತೇಳಿ ಈಗ ನಾವು ಮನೆಗೆ ಹೋಗಿ ಕೆಳಗಿನ ಮನೆಗೆ, ಆಮೇಲೆ ನಾವು ತಾಜ್ನಗರಕ್ಕೆ ಹೋಗ್ತೀವಿ. ಈಗ ನೋಡ್ರಿ, ನಾವು ಅಮ್ಮನ ಕಡೆ ಬಂದು ಮತ್ತು ಮನೆಗೆ ಬಂದು ಒಂದು ಸೀರೆ ತೊಗೊಂಡು ಈಗ ನಾನು ಮನೆಗೆ ಹೊಂಟೀವಿ ನೋಡ್ರಿಪ್ಪ. ಮತ್ತು ಟೈಮ್ ಆಗಲಿ 8:30 ಆತಿಲ್ಲಿ. ಅಲ್ಲೊಂದು ಬಂತು ನೋಡ್ರಿ ಆಟ. ರೀ.